ಹಾಯ್ ಗೈಸ್, ಇವಾಗ ನನ್ನ ಹೆಂಡತಿ ರೆಡಿಯಾಗಿ ನನ್ನ ಫೋಟೋ ತೆಗಿಬಾ ಅಂತ ಹೇಳತ್ತಾಳು. ನಾ ತೋರಿಸ್ತೀನಿ ನಡ್ರಿ ಇಲ್ಲಿ ಯಾವ ಥರ ಅಂತೇಳಿ.
ಆಮೇಲೆ ಇಲ್ಲೇ ಹಾಕ್ಬರ್ತೇನೆ.
ಹ್ಞೂ ಬರ್ರಿ ಇಲ್ಲಿ ತೋರಿಸ್ತೀನಿ. ಇವು ಬರೀ ಫೋಟೋ ಫೋಟೋ ಅಂದ್ಕೊಂಡು ನಿಂದಿರ್ತಾಳು. ಅದನ್ನ ನೀವು ಮೊದಲು ತೋರಿಸ್ತೀನಿ ನಾ ಇಲ್ಲೇ.
ನೋಡ ಹೂ ಬಿಟ್ಟೈತಿ,
ಹ್ಞೂ ಬರ್ರಿ ಇಲ್ಲ ಅವಳು ಯಾವ ಯಾವ ಥರ ರೆಡಿ ಆಗ್ಯಾಳ ನೋಡ್ರಿ ಇಲ್ಲೇ. ಸುಮ್ಮನೆ ನೋಡಪ್ಪಿ ಇಲ್ಲೇ ನೋಡಿಲ್ಲೇ ನೋಡಿ ಯಾವ ಥರ ರೆಡಿಯಾಗಿ ಬಂದಳು. ಇವಾಗ ಫೋಟೋ ತೆಗಿಬೇಕಂತ
ಚೆನ್ನಾಗಿ ಕಾಣತ್ತೀನಿ ಅಂತ ಹೇಳ.
ನೋಡ್ಲೇ ಇಲ್ಲಿ. ಏ ಮಸ್ತ್ ಕಾಣತಿ, ಕರೆಗೂ ಮಸ್ತ್ ಕಾಣತಿ.
ಹ್ಞೂ
ಹ್ಞೂ ನಿನಗೆ ಅರ್ವಿ ಚಂದ ಕಾಣತೈತಿ, ಅರ್ವಿಗೆ ನೀ ಚಂದ ಕಾಣತಿಲ್ಲ, ಸಾರಿಗೆ ನೀ ಚಂದ ಕಾಣತಿಲ್ಲ, ಸಾರಿ ನಿಂಗೆ ಚಂದ ಕಾಣತೈತಿ.
ನಾ ಚೆಂದ ಕಾಣತ್ತೀನಿ.
ಹೌದಲ್ಲ? ಮತ್ತೆ ಇವತ್ತೇನು ಫುಲ್ ಸ್ಪೆಷಲಾಗಿ ಮಿರೆ ಮಿರೆ ಮಿಂಚಾತಿ. ಹ್ಞೂ ಹೇಳ್ಬೇಕು ಮತ್ತ.
ಏನಂತ ಹೇಳಿ?
ನೋಡ್ರಿ ಏನು ಕೇಳ್ರು ಏನಂತ ಹೇಳಿ ಏನಂತ ಹೇಳಿ ಅಂತಾಳು ತಾಳು.
ಹ್ಞೂ ಏನು ಹೇಳಿ?
ನಾನು ನೋಡಿಲ್ಲ ಟೀ ಶರ್ಟ್ ಮ್ಯಾಗ ಅದೀನಿ, ಇವಳು ನೋಡ್ರ ಸಾರಿ ಉಟ್ಕೊಂಡು ಮಿರೆ ಮಿರೆ ಮಿಂಚಾತಾಳು. ಹೌದಿಲ್ಲ? ಹ್ಞೂ ಮತ್ತೆ ಏನು ಸ್ಪೆಷಲ್ ಇವತ್ತ? ಇವತ್ತು ಯಾಕೆ ಇದನ್ನು ಸಾರಿ ಉಟ್ಕೊಂಡಾಳ ಅಂದ್ರೆ ನಮ್ಮ ಮನ್ಯಾಗ ಯಾರಿಲ್ಲ ಇವತ್ತು, ಅದರ ಸಲುವಾಗಿ ಎಷ್ಟು ರೆಡಿ ಆಗಿದ್ದಾಳೆ ಆಕೆ.
ಅಲ್ಲ, ಯಾರು ಇಲ್ಲ ಅಷ್ಟು ಹೊಡ್ಕೋತೀನಿ.
ಹಂಗೆಲ್ಲ ಉಟ್ಕೋತಾಳು, ಆದ್ರೆ ಈ ಥರ ಸ್ಪೆಷಲಾಗಿ ಉಟ್ಕೊಂಡಿದ್ದಂದ್ರೆ ಇವತ್ತ ಆಕೆ ಯಾವತ್ತೂ ಉಟ್ಕೊಳಂಗಿಲ್ಲ ಆಕೆ ಹಂಗೆ. ನೋಡ್ರಿಲ್ಲ ಅದಕ್ಕೆ,
ನೀ ಹೇಳ,
ಯಾಕಂದ್ರೆ ಏನೋ ಒಂಥರ ಸ್ಪೆಷಲಾಗಿ ಕಾಣತ್ತಾಳ.
ಚಂದ ಕಾಣ
ಹ್ಞೂ ಯಾವತ್ತೂ ಕಾಣ್ತಿರಂಗಿಲ್ಲ, ಇವತ್ತು ಕಾಣತ್ತಾಳ.
ಅಂದ್ರೆ ಯಾವಾಗ ಡಬ್ಬ ಥರ ಕಾಣ.
ನೋಡ್ರಿ ಹೆಂಗೆ ಕೋಪ ಬರ್ತೈತೆ ಏನ್ರ ಅಂದ್ರೆ ಏನು ಅನ್ನೋ ಹಂಗೆ ಇಲ್ಲ, ಹೌದಿಲ್ಲ? ಆದರೂ ಕಂಪ್ಯಾರಿಸನ್ ಹೆಂಗೆ ನಂಗೆ ಕೈ ಹಿಡ್ಕೊಂಡು ಕಂಪ್ಯಾರಿಸನ್ ಹೆಂಗೆ ಮಾಡ್ತಾವ ನೋಡ್ರಿ ಆಕೆ.
ಇಲ್ಲ, ನನಗೇನ ಇವರ ಜಾಸ್ತಿ ಬೆಳ್ಳಗದಾರ ನೋಡ್ರಿ.
ಹಾಂ ನಾ ಹೇಳಿಲ್ಲ ಕರೆ ಹಂಗೆ, ಹೌದಿಲ್ಲ?
ಹ್ಞೂ ಹೂ ಬಿಟ್ಟೈತಲ್ಲ,
ಹ್ಞೂ ನೋಡಿ ನೋಡಿ ಎಲ್ಲಿ ಹೂ ಬಿಟ್ಟೈತಿ ಏನು ಬಿಟ್ಟೈತಿ ಅಂತೇಳಿ.
ಇದಲ್ಲ ಹೂ,
ಹ್ಞೂ
ಹೂ ಇದಲ್ಲ.
ಅದ ಹೂವು.
ಹ್ಞೂ ಮತ್ತಿನ್ನೆಂತ ಮತ್ತೇನು?
ಹ್ಞೂ ಮತ್ತೆಂತ ಹೇಳಬೇಕು? ಇವತ್ತು ಏನೇನು ಮಾಡಿದ್ದು ಹೇಳ ನೀ ನನಗೋಸ್ಕರ. ಇವತ್ತು ಏನು ಮಾಡಿಲ್ಲ ಅಂದ್ರೆ ಆಕೆ ಸ್ಪೆಷಲ್ ಬಿರಿಯಾನಿ ಮಾಡಿದ್ಲಿ ಇವತ್ತಕ್ಕೆ.
ನಾನು ಇವತ್ತು ಬಿರಿಯಾನಿ ಮಾಡಿದ್ದೆ ಇವ್ರಿಗೆ, ದೊನ್ನೆ ಬಿರಿಯಾನಿ, ಮೊನ್ನೆ ಬಿರಿಯಾನಿ.
ಹಾಂ, ಯಾವ ಬಿರಿಯಾನಿ ಇದೆ? ದೊಣ್ಣೆ ಬಿರಿಯಾನಿ ಮಾಡಿದ್ಲು ನನಗೋಸ್ಕರ. ಮೊನ್ನೆ ಬಿರಿಯಾನಿ ಅಲ್ಲ, ದೊಣ್ಣೆ ಬಿರಿಯಾನಿ ಮಾಡಿದ್ಲಕ್ಕೆ ನನಗೋಸ್ಕರ. ಅದೊಂಥರ ಮಸ್ತ್ ಇತ್ತು. ಹ್ಞೂ thank you.
ಚೆನ್ನಾಗಿ, thank you. ನಾನು ಮಾಡಿದ್ದೆ, ಎಲ್ಲ ತಂದು ಕೊಟ್ಟರು ಪಾಪ ನನ್ನ ಯಜಮಾನ್ರು.
ಅಪ್ರೋಕ ನನ್ನ ಕಡೆ ವೆಹಿಕಲ್ ಇರಲಿಲ್ಲ, ಆದರೂ ನಡ್ಕೊತ ಹೋಗಿ ಮಾರ್ಕೆಟ್ಗೆಲ್ಲ ಹೋಗಿ ತೊಗೊಂಬಂದೇನೆ.
ಚಿಕನ್ ತೊಗೊಂಬಂದರು. ನಡ್ಕೊಂತ ಐದು ಕಿಲೋಮೀಟ್ರ್ ಹೋಗ್ಯಾರ ನಡ್ಕೋತ.
ಹ್ಞೂ ಅದು ಒಂದು ಸಲ ಅಲ್ಲ, ಎರಡು ಮೂರು ಸಲ ಕಳ್ಸ್ಯಾಳ, ಹೌದಿಲ್ಲ?
ಹಾಂ ಹೌದು. ಮತ್ತು ನೀನು ಮರ್ತು ಬಂದಿದ್ದೆ, ಅದಕ್ಕೆ ಕಳ್ಸಿದ್ದೆ.
ಹ್ಞೂ ಹೇಳಿರ್ಲಿಲ್ಲ, ಮರೆಯೋದಲ್ಲ, ನೀ ಹೇಳಿರ್ಲಿಲ್ಲ.
ಅದಕ್ಕೆ ಅದಕ್ಕೆ ಡಬಲ್ ಮಾಡಿ ಅಂತ ತಗೋ, ಇವಾಗ ಜಾಸ್ತಿ ರಾತ್ರಿ ಒಮ್ಮೆ ಉಂಡ್ಬಿಡು ಅಂತಂದು.
ಹಾಂ, ರಾತ್ರಿ ಅಡುಗೆ ಮಾಡೋದು ಆಕೈತೆ ಅಂತೇಳಿ ಅದನ್ನು ಈಗ ಮಧ್ಯಾಹ್ನ ಮಾಡಿ ಮುಗಿಸ್ಯಾಳಕ್ಕೆ. ಅಷ್ಟು ಕಂಜೂಸ್ ಅದ ನೋಡೋಕ್ಕೆ. ಹಾಂ, ಮಾಡೋದು ಹತ್ಬಾರ್ದು ಅಂತ ಹಿಂಗೆ ಮಾಡ್ತಾಳು.
ಹ್ಞೂ
ನಿಮ್ಮ ಕಡೆನೂ ಹಿಂಗೆ ಹಿಂಗೆ ಯಾರು ಅದಾರೆ ನೋಡ್ರಿ, ಕಮೆಂಟ್ ಮಾಡ್ರಿ ನಮ್ಗೆ.
ಹಾಂ ಹ್ಞೂ
ನೋಡ್ರಿ ಹೆಂಗೆ ಮಿಂಚಾತಾಳು ಮೀರ ಮೇಲೆ, ಹೌದಿಲ್ಲ? ಹಾಂ, ಮತ್ತು ಸೋನು ನೋಡಿ ನೋಡಿ I I I ಮತ್ತೆ ಹೇಳ್ಬೇಕಾ?
ಮತ್ತೆ ನೀನು ನಾ ಹೆಂಗೆ ಕಾಣತ್ತೀನಿ? ಚಂದ ಕಾಣ.
ಹ್ಞೂ ಮತ್ತೆ ಚಂದ ಕಾಣತ್ತೇನಲ್ಲ? ನಾ ಚೆನ್ನಾಗಿ ಕಾಣೋದಿಲ್ಲ?
ನೀ ಚಂದ ಇದ್ದಿ ನೀನೆ.
ಹ್ಞೂ ಚೆನ್ನಾಗಿ ಕಾಣತ್ತೆ ನಾನು, ಹೌದಿಲ್ಲ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಮತ್ತೇನು ಫೋಟೋ ತೆಗೆದು ಬೇಡ, ಫೋಟೋ ತೆಗಿಸ್ಕೊಳಕ್ಕೆ ರೆಡಿ ಗಳಿಕೆ ಬೇರೆ ಏನಿಲ್ಲ, ಬರೀ ಫೋಟೋ ತೆಗಿಸ್ಕೊಳಕ, ಹೌದಿಲ್ಲಪ್ಪಿ?
ಹೌದು ತಗೋ.
ಹಾಂ ನೋಡ್ರಿ, ಎಟ್ ಲೌಕರ್ ಸಿಟ್ಟು ಬಂತು ನೋಡೋಳಿಗೆ. ಸಿಟ್ಟ ಮುಖದ ಮ್ಯಾಲೆಲ್ಲ ಮುಗಿನ ಮೇಲೆ ಇರ್ತೈತೆ ಅದ.
ಹ್ಞೂ
ನೋಡ್ರಲ್ಲ ಹೆಂಗದ, ಹೌದಿಲ್ಲ? ಹ್ಞೂ ಏನು ಹೇಳ ನಿಂತು ಬಿಟ್ಲು ಒಮ್ಮೆ ಏನು ಹೇಳಂತೇಳಿ.
ಏನು ಹೇಳ?
ಆಯ್ ಆಯ್
ಆಮೇಲೆ ನನ್ನ ಟಿಕ್ಲಿ ದೊಡ್ಡದು ಇಟ್ಕೊಂಡು.
ನೋಡ್ರಿ, ಅದನ್ನು ನಾ ಬೈದು ಇಡ್ ಇಡಿಸ್ಬೇಕು, ಅಕ್ಕಿ ಇಟ್ಕೊಳಂಗಿಲ್ಲ.
ಹೌದಾ? ಎಷ್ಟು ಚಂದ ಆತ ನೋಡು, ದಿನ ಇಟ್ಕೊಂಡಂಗಿದೆ ಇಟ್ಕೊಂಡಂಗಿದೆ ಕುಂಕುಮ ಹಚ್ಕೊಂಡ್
ಹಾಂ ಹಾಂ ದಿನ ಅಂದರೆ ಇಟ್ಕೋಕ್ ಮೊದ್ಲು ಇಟ್ಕೋತಿರ್ಲಿಲ್ಲ,
ಅಂದ್ರೆ.
ಅಂದ್ರೆ ಈ ಥರ ಟಿಕಳಿ ಇಟ್ಕೋತಿರ್ಲಿಲ್ಲ. ನಾ ಆಮೇಲೆ ಭಾಳ ಆಕಿಗೆ ಸ್ವಲ್ಪ ಏ ಮಸ್ತ್ ಕಾಂತಿ ಮಸ್ತ್ ಕಾಂತಿ ಅಂತ ಹೇಳಿದ ಮೇಲೆ ಆಕಿ ಇಟ್ಕೋಕೆ ಶುರು ಮಾಡಿದಾಳೆ. ನಾನು ಅಲ್ಲಿ ತನಕ ಏನೂ ಇಟ್ಕೋತಿರ್ಲಿಲ್ಲ, ಬರೀ ಒಂದು ಗಂಧ ಅಷ್ಟು ಯೂಸ್ ಮಾಡ್ತಿದ್ಲು. ಕುಂಕುಮ ಹಚ್ಕೋತಿಳು, ಹಾಗೇನಿಲ್ಲ. ಅದ್ರಾಗ ಎತ್ತಿದ ಕೈ ಆಕೆ ರೆಡಿ ಆಗೋದ್ರಾಗ ಎತ್ತಿದ ಕೈ ಅದಾಳೆ.
ಹೌದು, ರೆಡಿ ಆಗೋದಲ್ಲ.
ಹೌದಾ?
ನಂಗೆ ಏನು ತಂದು ಕೊಟ್ಟಿ ರೆಡಿ
ನಾ ಏನೂ ತಂದು ಕೊಟ್ಟಿಲ್ಲ, ನೀ ಚೆನ್ನಾಗೇ ಅದಿಲ್ಲ ಮತ್ತು ಮತ್ತೇನು ತಂದು ಕೊಡ್ಬೇಕು ನಿನಗೆ? ಹಾಂ ಹೇಳಿ ನೋಡೋನು, ಎಲ್ಲಿ ಹೊಳ್ಳೆ ಹೇಳ, ಹೌದಿಲ್ಲೋ?
ಹ್ಞೂ
ಮತ್ತು ಏನಾರು ತಂದು ಕೊಟ್ರೆ ಚಂದ ಕಾಂತಾರು, ಚಂದ ಇಲ್ದವ್ರ ಗಡ್ಡ ತಂದು ಕೊಡ್ಬೇಕದನ್ನ.
ಹ್ಞೂ
ನೀ ಚಂದ ಭಾಳ ಅದಿ, ಅದಕ್ಕೆ ನಿಂಗೆ ಏನೂ ತಂದು ಕೊಡಂಗಿಲ್ಲ.
ನಾನು ಚಂದಿಲ್ಲ. ಹ್ಞೂ ಅದು ಯಾಕೆ ಹೇಳ್ದವ ಅಂತ ಏನಕ್ಕೆ ಕೇಳಬಾರ್ದು ನಾನು ಅಂತ.
ನೀ ಕರಗು ಏ ಇಲ್ಲ, ನೀ ಚಂದ ಭಾಳ ಅದಿ, ಅದಕ್ಕೆ ನಿಂಗೆ ಏನೂ ತಂದು ಕೊಡಂಗಿಲ್ಲ ನಾ, ಹೌದಿಲ್ಲ?
ಹ್ಞೂ ಅನ್ ಹೆಂಗೆ ಗೊತ್ತಾ, ನಾನೇನು ಕೇಳಬಾರ್ದು.
ಹ್ಞೂ ಕೇಳಬಾರ್ದು ನೀ, ಮತ್ತೆ ಚಂದ ಅದಿ ಮತ್ತೆ ಯಾಕೆ ನಿನಗೆ ಬೇಕು, ಹೌದಿಲ್ಲ?
ಹ್ಞೂ ಹೌದು.
ಹ್ಞೂ ಅದಕ್ಕೆ ನಾ ಏನೂ ತಂದು ಕೊಡಂಗಿಲ್ಲ, ನೀ ಕೇಳಕ್ಕೆ ಹೋಗ್ಬೇಡ.
ಹ್ಞೂ ಹ್ಞೂ
ಹ್ಞೂ ಬಾಯ್ ಬಾಯ್, ಫೋಟೋ ತಗೋ ಲೇಟ್ ಆಕೈತೆ ನನಗೆ.
ಬಾಯ್. ಹಾಂ, ಫೋಟೋ ತೆಗೀರ.
Bye bye, take care.
bye Bye.